Sir darshan sir ಮಾಡಿರೋದು ಆಕ್ಷನ್ ಮೂವೀಸ್ ಅಂದ್ರೆ ಅವ್ರು ಮಾಡಿರೋ ಆಕ್ಷನ್ ಅವ್ರು ಹೇಳ್ತಾ ಇರ್ತಾರೆ ಎಷ್ಟೊಂದು ಅವ್ರು ಮಾಡಿರೋ ಮೂವೀಸ್ ಅಷ್ಟು ಆಕ್ಷನ್ ಸೇರಿದ್ರೆ ನಂದು ಅಷ್ಟು ಏಜ್ ಆಗಲ್ಲ, ಅಷ್ಟು ಆಕ್ಷನ್ ಮಾಡಿದ್ದಾರೆ. ಅಂಡ್ ಅಷ್ಟು ಎಕ್ಸ್ಪೀರಿಯನ್ಸ್ ಇದೆ. ತುಂಬಾ ಫ್ಲೆಕ್ಸಿಬಲ್, ಎಷ್ಟೊಂದು ಮೂವಿಯಲ್ಲಿ ಕಾಲೆತ್ತಿ ಲೈಕ್ ಭುಜದ ಮೇಲೆಲ್ಲ ಇಡೋದು. And Darshan sir is known for the action ಆಗಿರ್ಬೋದು, ಮಾಸ್ ಆಗಿರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಇನ್ಸ್ಪೈರ್ ಆಗ್ತೀವಿ ಸರ್. ಪ್ರತಿ ಪ್ರತಿಯೊಬ್ಬರು ನೋಡಿದಾಗ ಒಂದೊಂದು ಎಲಿಮೆಂಟ್ ಅಂತ ತಗೋತೀವಲ್ಲ, ದರ್ಶನ್ ಸರ್ ಅಂತ ನೋಡಿದಾಗ ಹ್ಯೂಜ್ ಆರ.
ಸರ್, ಅವ್ರ ಫ್ಯಾನ್ ಆಗಿ ಈಗ ಅವ್ರಿಗೆ ಸ್ಪೈನಲ್ ಕಾರ್ಡ್ ಆಪರೇಷನ್ ಮಾಡ್ತಾ ಇದ್ದಾರೆ. ತುಂಬಾ ಆರೋಗ್ಯದಲ್ಲಿ ತುಂಬಾ ವ್ಯತ್ಯಾಸ ಆಗಿದೆ. ನಿಮ್ಗೆ ಯಾವ ತರ ನೀವು ಏನಂತ ಹಾರೈಸ್ತೀರಾ?
D boss ಅಂದ್ರೆ I feel ಅವ್ರು ಬೇಗ ರಿಕವರ್ ಆಗ್ಬೇಕಂತ. ಹಂಡ್ರೆಡ್ ಪರ್ಸೆಂಟ್ ಆಗ್ತಾರೆ. ದರ್ಶನ್ ಸರ್ಗೆ ಆ will power ಇದೆ. ಅಂಡ್ ಏನೇ ಸಮಸ್ಯೆ ಇದ್ರೂ ಲೈಕ್ ನಮ್ ಡಾಕ್ಟರ್ಸ್ ಟೇಕ್ ಕೇರ್ ಮಾಡೋದಕ್ಕೆ ಅಂಡ್ ಫ್ಯಾಮಿಲಿ ಇದೆ ಅಂಡ್ ನಾವು ಫ್ಯಾನ್ಸ್ ಇದೀವಿ. ಹಂಡ್ರೆಡ್ ಪರ್ಸೆಂಟ್ ಅವರು ಆದಷ್ಟು ಬೇಗ ಗುಣಮುಖ ಆಗ್ತಾರೆ. ಅಂಡ್ ದರ್ಶನ್ ಸರ್ ಇರೋ will power ಮುಂದೆ ಅದೇನು ತೊಂದರೆ ಆಗಲ್ಲ.
ಸರ್, ಅವ್ರ ಜೊತೆ ಅವಕಾಶ ಸಿಕ್ಕಿದ್ರೆ ಸಿನಿಮಾ ನಟನೆ ಮಾಡೋದಕ್ಕೆ ಕ್ಲಾಸಲ್ಲಿ ಮಾಡ್ತಾರೆ, ಆಕ್ಷನ್ ಅಲ್ಲಿ ಮಾಡ್ತಾರೆ?
ಸರ್, ಈ ಕ್ವಶನ್ ನೀವೇ ಆನ್ಸರ್ ಹೇಳಿ ಸರ್. ಹಾ, ನಾನೆಲ್ಲ ಎಲ್ಲಾರು ಹೇಳ್ತಾರೆ ಅವ್ರ ಜೊತೆ ಸಿಕ್ಕಿದ್ರೆ ಎನಿಥಿಂಗ್ ಸರ್.
ಸರ್
ಒಟ್ನಲ್ಲಿ ಡೆಫಿನೆಟ್ಲಿ ಏನಾದ್ರು ಮೂವಿ ಆಫರ್ ಬಂದ್ರೆ ಡೆಫಿನೆಟ್ಲಿ ಸರ್, ನೋ ಅನ್ನೋದಲ್ಲ, ಥಾಟು ಬರಲ್ಲ ಒಂದ್ ಸೆಕೆಂಡ್.
ಸರ್ ನೀವು ಮಾತನಾಡ್ತಾ ಭರದಲ್ಲಿ ಹೇಳಿದ್ರಿ ನವಗ್ರಹ ಟೂ ಅಂತ. ತ್ರಿವಿಕ್ರಮ್ ಸರ್ ಏನಾದ್ರು ನಿಮ್ ಜೊತೆ ಶೂಟಿಂಗ್ ಅಲ್ಲಿ ಇರ್ಬೇಕಾದ್ರೆ ಅದ್ರ ಬಗ್ಗೆ ಡಿಸ್ಕಷನ್ ಆಯ್ತಾ ನವಗ್ರಹ ಟೂ ಬಗ್ಗೆ? ಏನ್ ಹೇಳಿದ್ರು? ನೀವೇನಾದ್ರೂ ಕೇಳಿದ್ರ ಆತರ?
ಇಲ್ಲ, Navagraha two really I mean release ಆಗುತ್ತಾ ಅಂತ ಮಾಡ್ತೀರಾ ಅಂತ ನಾವು ಇವಾಗ ತಾನೇ ಒಂದು ಇಂಟರ್ವ್ಯೂ ಮಾಡಿದ್ವಿ ರಾಯಲ್ ನವಗ್ರಹ ಅಂತ, ಅದ್ರಲ್ಲಿ ಕೇಳಿದ್ದೆ. ಅವ್ರು ಎನಿ ಟೈಮ್ can happen ಅಂತ ಹೇಳಿದಾರೆ, ಯಾವಾಗ ಬೇಕಾದ್ರೂ ಆಗ್ಬೋದು ಅಂತ ಹೇಳಿದಾರೆ. ನೋಡೋಣ, ಆದ್ರೆ ನಿಮ್ ಬಾಯಾರಿಕೆಗೆ ನಿಮ್ಮೇ ತಗೊಂಡ್ರೆ.
ಸಿಕ್ಸ್ಟೀನ್ ಇಯರ್ಸ್ ಇಂದ ನೀವು ಏನ್ ಮಾಡ್ತಿದ್ರಿ? ಫಸ್ಟ್ ಡೇ ಫಸ್ಟ್ ಶೋ ಹೋಗಿದ್ರ ಅವಾಗ?
ಫಸ್ಟ್ ಡೇ ಫಸ್ಟ್ ಹೋಗಿಲ್ಲ, ಫಸ್ಟ್ ಡೇ ಲಾಸ್ಟ್ ಹೋಗಿದ್ದೆ. ಬಟ್ ಅವಾಗ ಸ್ಕೂಲಲ್ಲಿ ಹೋಗ್ತಾ ಇದ್ದೆ brother. And one more thing, Darshan sir ಎಲ್ಲಾ ಫ್ಯಾನ್ಸಿಗೂ thank you so much. ನಮ್ಮ ಮೂವಿಗೆ ರಾಯಲ್ ಅಂಡ್ ನಮ್ಮ ಬೆನ್ನೆಲುಬಾಗಿ ನಿಂತಿರೋದಕ್ಕೆ thank you so much. ಎಲ್ರು ಇವಾಗ ನವಗ್ರಹನ ಎಂಜಾಯ್ ಮಾಡೋಣ.
ಸರ್, ಅಭಿಮಾನಿಗಳಿಗೆ ಕಿವಿ ಮಾತು ಹೇಳ್ತೀನಿ ಅಂದ್ರೆ ಏನ್ ಹೇಳ್ತೀರಿ?
ಆ, ಅಭಿಮಾನಿಗಳು ಕಿವಿ ಮಾತು ಹೇಳ್ತಾರೆ, ಅವ್ರ ಹತ್ರ ನಾನ್ ಕಿವಿ ಮಾತು ತಗೋತೀನಿ, ಏನ್ ಮಾಡ್ಬೇಕು ನಿಮ್ಗೆ ಇಷ್ಟ ಆಗಿರೋ ಮೂವಿನ ಅಂತ, ಲೈಕ್ ಹೆಂಗಿರ್ಬೇಕು ಅಂತ. ಸೊ ನಾನು ಇನ್ನ ಆ- ಆ ಪ್ಲೇಸಿಗೆ ಹೋಗಿಲ್ಲ, ಅಭಿಮಾನಿಗಳು ಕಿವಿ ಮಾತು ಹೇಳೋ ಪ್ಲೇಸಿಗೆ ಹೋಗಿಲ್ಲ. ಜೈ boss. ಓಕೆ.
Thank you.